ಏನಪ್ಪ, ಎಲ್ಲಿ ಹೊಂಟಿ ತಯಾರಾಗ್ಯ?
ಮಾವ, ಇಲ್ಲೇ ಅಟ್ ಊರಾ ಹೋಗಿ ಬರ್ತನ.
ಊರಾಗ ಹೋಗಿ ಬರ್ತಿ?
ಹ್ಮ್.
ಊರಾಗ ಹೋಗಿ ಬಿಡು. ನಿನಗೆ ನಿನ್ನ ಜೀವನದ ಏನ್ರ ವಿಚಾರ ಅದು ಐತಿ ಇಲ್ಲ?
ಏ ಮಾವ, ನೀ ಇರುತಕ ಏನ್ ವಿಚಾರ ಮಾಡ್ಲಿಲ್ಲ ನಾ ಯಾಕ?
ಅದಕ್ಕ ನಾ ಇರುತಕ್ಕ ಅಂದ ಹೇಳಾಕ್ತೀನಿ. ಮತ್ತೆ ಮದ್ವೆ ಅದು ಮಾಡ್ಕೋತೀಯೋ ಏನ್ ಬರೀ ಹಿಂಗ ಊರಾಗ ಹೋದ್ನ್ಯಾ ತಿರ್ಗಾಡ್ನ್ಯಾ ಅಂತೀಯ?
ಮಾವ, ಮೊದಲ ನಿನ್ ಮಗಳ ಮದ್ವೆ ಆಗ್ಲೆ. ಆಮ್ಯಾಗ ನಾನು ಮದ್ವೆ ವಿಚಾರ ಮಾಡಕ್ಯತ್ತ.
ಮಗಳ ನೆನಪತ್ ನೋಡ, ಅಲ್ಲಿ ನಮ್ಮ ಹುಡುಗಿ ಬಂದ ಬಸ್ ಸ್ಟ್ಯಾಂಡ್ ಮೇಲೆ ನಿಂತೈತಿ. ನಿನ್ ಫೋನ್ ಹಚ್ಚಿರ ಎತ್ತಿಲ್ಲತ್ತಲ್ಲ ನೀ. ಆಕಿ ಫೋನ ರೀ.
ಇಲ್ಲ ಮಾವ, ಅದ ಅಲ್ಲಿ ಸೈಲೆಂಟ್ ಆಗಿತ್ತು, ಇಟ್ಟಿನ ಜಳಕ ಮಾಡತ್ತೀನಿ.
ಹ್ಞೂ, ಆಕಿನ ಹೋಗಿ ಕರ್ಕೊಂಬರೋ ಹೋಗು.
ಹಾ?
ಹೋಗಿ ಕರ್ಕೊಂಬರೋ ಬಸ್ ಸ್ಟ್ಯಾಂಡ್ಗೆ ಹೋಗಿ.
ಎಲ್ಲಿ ನಿಂತಾಳ?
ಬಸ್ ಸ್ಟ್ಯಾಂಡ್ದಾಗ.
ಬಸ್ ಸ್ಟ್ಯಾಂಡ್ದಾಗ?
ಹ್ಞೂ.
ಆಯ್ತಳ ಮಾವ ಹಂಗಾರ.
ಹ್ಞೂ, ಹೋಗಿ ಸಾವ್ಕಾಶ ಬರ್ರಿ, ಹೋಗಿ ಸಾವ್ಕಾಶ ಬರ್ರಿ.
ಹಾ.
ನಾನು ಹಳೆಯ ನನ್ನ ಮಗಳನ್ನ ಒಪ್ಕೋತಾನೋ ಇಲ್ಲೋ ಯಾವ, ನನಗರೇ ಆಸೆ ಐತಿ ಹಂಗ ಕೊಡ್ಬೇಕು ಅನ್ನೋದು. ಹ್ಞೂ, ಹೆಂಗಾರೆ ಮಾಡಿ ಒಪ್ಸಕ್ಕೆ ಬರ್ತೈತಿ.
ಏನ್ ನಮ್ಮ ಓಣ್ಯಾಗ ಇಂಥ ಬಂಗಾರ ಅಂತ ಹುಡುಗಿ ಐತಿ. ನಾವು ಸುಳ್ಳ ಆ ಕಡೆ ಈ ಕಡೆ ಸುತ್ತ ಆತು, ಇಲ್ಲೇ ಎಂಥದೈತೆ ಇದನ್ನ ನೋಡಿ ಸೆಟ್ ಮಾಡ್ಕೊಂಡ್ರ ಆಕೈತಿ.
ಅಂತೂ ಕರೆ, ನಾನು ಆಲ್ರೆಡಿ ನೋಡಿದ್ದೀನಿ.
ಏನ ಅಂತಿಂತ ಹುಡುಗಿ ಅಲ್ಲಕಿ, ಭಾರಿ ಹುಡುಗಿ. ಏನಾರ ಅಂತ ಹುಡುಗಿಯರು ಸಿಕ್ಕ್ರ ರೊಟ್ಟಿ ಹೋಗಿ ತುಪ್ಪದಾಗ ಬಿತ್ತು ನೋಡು.
ಹುಡುಗಿ ಒಲಿದ್ರು ನನಗ ಒಲಿಬಹುದು, ಇಲ್ಲ ನನ್ನ ಬೌಡಿಯರ ನೋಡಿ ಒಲಿತಾಳಕಿ.
ಇವ್ನು ಬೌಡಿ ಅತ್ತ ಅಪ್ಪ. ಏ ಬರ್ರೆ ಬರ್ರೆ, ಏ ಬರ್ರಿ ಬರ್ರೆ.
ಅಪ್ಪ ಇಲ್ಲದಂದ ಅಪ್ಪ.
ಹ್ಞೂ, ಬಾವಾ ಮಗಳೇ.
ಏನ್ ಮಾಡತ್ತಿಪ್ಪ?
ಏನಿಲ್ವಾ, ಇದ ಹೊಲ್ದ ಮನಿದ.
ಬರೇ ಮೂರ್ ಹೊತ್ತು ಅದ ನೋಡ, ಹೊಲ ನೋಡ್ದೆ, ಮನಿ ನೋಡ್ದೆ, ಅದ್ ನೋಡ್ದೆ. ನಮ್ಮಪ್ಪ ಯಪ್ಪ ಎಷ್ಟು ಸೊರ್ಗಿ ಅಲ್ ನೀ ಯಾಕ?
ನಿಂದಲ್ಲವ ಚಿಂತಿ, ಮತ್ತೇನ?
ನಂದ ಚಿಂತಿ ಮಾಡತ್ತಿ.
ಹ್ಞೂ.
ಮಾವ ಬಂದಿದ್ ಕರ್ಕೊಂಬರಾಕ.
ಹೌದು, ಆರಾಮದಿಲ್ಲ?
ಆರಾಮದೇನಪ್ಪ, ನೀ ಆರಾಮದಿಲ್ಲ?
ಆರಾಮದ. ಎಜುಕೇಶನ್ ಎಲ್ಲ ಚಲೋ ಐತ್ಯಾ?
ಸೂಪರ್ ಅಪ್ಪ.
ಚಲೋ.
ಮಸ್ತ್.
ಕರೆಕ್ಟ್ ಟೈಮ್ಗೆ ಹೋಗಿದ್ದೆ ಇಲ್ಲ?
ಏ ಹೋಗಿನ್ಲ, ಕೇಳ, ಇಲ್ಲದಾಳ.
ಹಿಂಗ್ ಬಸ್ ಇಳಿತಾ, ಬಸ್ ಇಳಿರಾಗ ಬಂದ ಬಿಟ್ಟಿದ್ದಲ್ಲೇ ನೋಡಿದ್ ನಾನು.
ಚಲೋ ಆಯ್ತು.
ಅವಾಗಿಂದ ಇಲ್ಲೇ ಕೂತ್ಯಾವಲ್ ಮಾವ, ಒಳಗ ಹೋಗಿಲ್ಲ?
ಇಲ್ಲ, ಇದೊಂದ್ ಜರ ಹೊಲದ ಇದನ್ನ ನೋಡುದಿತ್ತ.
ಹ್ಮ್.
ಅದನ್ನ ಲೆಕ್ಕ ಮಾಡ್ಕೋತ ಕೂತೀನಿ.
ನಮ್ಮಪ್ಪನ್ ಬರೇ ಇದ ಲೆಕ್ಕ ನೋಡ್ದೆ, ಅದ್ ನೋಡ್ದೆ, ಇದ್ ನೋಡ್ದೆ ಅನ್ಕೋತ.
ನಡ್ರಿ ನಡ್ರಿ, ಒಳಗೆ ನಡ್ರಿ.
ಮತ್ ಬಾಲ ನೀನು.
ಬಾಯ್ ನೀನು ಬಾಯ್, ದೂರ ಬಾ.
ಬನ್ನಿ ನಡ್ರಿ.
ಬಾ ಬಾ, ಈಗ ಬಾ.
ಬನ್ನಿ ನಡ್ರಿ, ಬನ್ನಿ ನಡ್ರಿ.
ಮಗಳು ಬಂದಾಳು, ಎದ್ ಬರ್ಬೇಕು, ಅದು ಇದು ಕೇಳಬೇಡ ನಮ್ಮ ಅಪ್ಪಗ.
ಜೋಡಿ ಎಷ್ಟು ಚಂದ ಕಾಣ್ತೈತಿ ನೋಡು, ಹೇಳಿ ಮಾಡ್ಸಿದಂಗೆ ಐತಿ. ಹೆಂಗಾರ ಮಾಡಿ ನಾನು ಹಳ್ಯಾನ ಒಪ್ಸಬೇಕು ಇದಕ್ಕೆ ನಾ. ಒಟ್ಟು ನನ್ನ ಮಗಳನ್ನ ನಾವು ಮದುವೆ ಮಾಡಿ ಕೊಟ್ನ್ಯಾ ನನ್ನ ಜವಾಬ್ದಾರಿ ಅನ್ನೋದು ಮುಗಿತೈತಿ. ನಾನು ಪ್ರಯತ್ನ ಪಡ್ತೀನಿ.
ಇಷ್ಟು ದಿನ ಧಾರವಾಡದಾಗ ಎಜುಕೇಶನ್ ಇದ್ದು ಇದ್ದು ಇದ್ದಿದ್ದು ರಗಡಾಗಿ ಬಿಟ್ಟೈತಿ. ಆದ್ರೂ ನಮ್ಮ ಊರಾಗ ವಾತಾವರಣ ಎಷ್ಟು ಚೆನ್ನಾಗೈತಲ್ಲ, ಹಳ್ಳಿ ಲೈಫ್ ಎಷ್ಟು ಬೆಟ್ರ್ ಅಂತಾರ. ಆದ್ರೂ ಅಲ್ಲೇ ಕಲ್ಯಾಕ್ ಹೋದಲ್ಲಿ ಅಂತ ಇಂಥ ಎಲ್ಲ ನೋಡಿ ಜನ್ರೇಷನ್ ಹೆಂಗೈತಿ ಅನ್ನೋದ ಗೊತ್ತಾಗ್ವಲ್ತು. ನಮ್ಮ ಮಾವ ಇಲ್ಲಿ ಎಷ್ಟು ಚಂದ ಅದಾನ. ನಮ್ಮ ಮಾವನ ಮ್ಯಾಗ ಯಾಕೋ ಒಂಥರ ಮನಸ್ಸು ಬಂದಂಗೆ ಆಗೈತೆ ನಂಗೆ. ನಮ್ಮ ಮಾವನ ಮದ್ವೆ ಮಾಡ್ಕೊಂಡ್ರೆ ಆರಾಮ್ ಲೈಫರ ಸೆಟ್ಲ್ ಆಗ್ತೈತಿ ನಂದು. ಇಲ್ಲೇ ಇರಲಿ. ಆದ್ರೆ ನಮ್ಮ ಮಾವಾಗ ಹೇಳ್ಬೇಕು ಹೆಂಗೆ ನಾ ಇದನ್ನ? ನಮ್ಮ ಅಪ್ಪಾಗ ಹೇಳಿದ್ರ, ವಾ ಅಪ್ಪ ಬೈತಾನ, ಬೇಡ ಬೇಡ, ಅಪ್ಪಾಗ ಹೇಳೋದು ಬೇಡ, ನಾನೇ ಹೇಳ್ಬೇಕು ಮಾವಾಗ ಹೆಂಗಾದ್ರು. ಮಾವ ನಾನು ನಿನ್ನ ಇಷ್ಟಪಡತ್ತೀನಿ ಅಂತಂದು ನಮ್ಮ ಮಾವಾಗ ನಾನೇ ಹೇಳ್ಬೇಕು. ಹೆಂಗೆ ಹೇಳಿ?
ಏನು ವಿಚಾರ ಮಾಡೈತಿ?
ಏನಿಲ್ಲ ಮಾವ.
ಬಾಳ್ತಿ ಡೀಪಾಗಿ.
ಡೀಪಾಗಿ ಏನ್ ಮಾಡತ್ತಿದ್ದಿಕ್ಕಿಲ್ಲ, ನಾ ಹಂಗ ನ್ಯಾಚುರಲ್ ಆಗಿ ಮಾಡತ್ತಿದ್ದೆ ನಾ.
ಹ್ಮ್ ಹ್ಮ್
ಏ ಮಾವ?
ಏನ?
ಏನ ಗುಡ್ ಗುಡ್ಗ ಕಾಣತಿ ಯಾಕ?
ಹಗ್ಗ.
ನಾಚಿಗೆ ಬರತೈತ್ ನನಗ.
ನಾ ಏನ್ ಹಿಂಗದನಿ?
ಹೌದು, ಇಲ್ಲ ಯಾಕ ನನ್ ಕಣ್ಣಿಗೆ ಚೇಂಜ್ ಕಾಣತಿ ಅದಕ್ಕ ಅಂದಿ ಮತ್ತ.
ಮತ್ತ ಏನೇನ ಸಾಲ್ಯಾಗ ನಪಾಸದು ಆಗಿದೇನೆ, ಯಾಕೋ ಬಾಳ ವಿಚಾರ ಮಾಡೈತಿ?
ನಾನ?
ಹ್ಮ್, ನೀನ.
ಅಯ್ಯೋ ಮಾವ, ನನ್ ಪೂರಾ ಸ್ಟಡಿ ಒಳಗ ಹೋಗಿ ನೋಡ್ನಿ, ಒಟ್ಟ ಫೇಲ್ ಆಗಿದ್ ಮಾತ ಇಲ್ಲ. ನಾ ಬ್ಯಾರೆ ಏನೋ ವಿಚಾರ ಮಾಡತ್ತಿದ್ದೆ.
ಬ್ಯಾರೆ ಏನ?
ಹಾ?
ಬ್ಯಾರೆ ಏನ?
ಬ್ಯಾರೆ ಏನೋ ವಿಚಾರ ಮಾಡತ್ತಿದ್ನಿ ಬಿಡು, ಮುಂದ್ ಗೊತ್ತಾಗ್ತೈತಿ ನಿನಗ. ನಾ ಪಾಸ್ ಆಗ್ತೇನೆ ಫೇಲ್ ಆಗ್ತೇನೆ?
ಏ ಕಲ್ತ ಕಲಿಯಕ್ ನೀ ನನಗೇನ್ ಗೊತ್ತ?
ಕಲಿಯೋದ್ರಾಗ ಪಾಸ್ ಅದೇನಿ, ಬೇರೆ ವಿಷಯದಾಗ.
ಬ್ಯಾರೆ ವಿಷಯ ನನಗೇನ್ ಗೊತ್ತದ?
ಅದ್ ಎಂತದೋ ಒಂದ್ ಒಗಟ್ ಹೇಳ್ತಾರ ಮಾವ, ನಂಗ್ ಬರುವಲ್ತದೀಗ. ಆದ್ರ ಮುಂದ್ ನಿಂಗ್ ಗೊತ್ತಾಗ್ತೈತ ನಾ ಪಾಸ್ ಆಗ್ತೇನೆ ಫೇಲ್ ಆಗ್ತೇನೆ ಅಂತಂದ್. 99% ನಂಗ್ ಕನ್ಫರ್ಮ್ ಐತಿ ನಾ ಪಾಸ್ ಆಗ್ತೇನಿ ಅಂತಂದ. 1% ಮಾತ್ರ ಐತಿ ಎಲ್ಲೋ ಉಳ್ಕೊಂಡ್.
ಅದೇನ್ 1%?
ಗೊತ್ತಾಗತ್ತೋ ನಿಂಗ್ ಮುಂದ.
ಆಯ್ತು, ನೀ ಏನ್ ಶಾಣೆ ಇದೆ, ಪಾಸ್ ಆಕಿತ್ತು. ಸುಳ್ಳ ನಿನ್ ನನಗೇನ್ ತಿಳಿದ ಬಿಡುದು.
ಮಾವ ಹೊಂಟಿ?
ಹಾ.
ಹೋಗ್ ಹೋಗ್.
ಏನ್ ಕೆಲಸ ನಾವು ಬಂದಿಲ್ಲ ಎಂಬಲ್ಲ, ಮೇವ ಹಾಕಿಲ್ಲ ದನ ಕಟ್ಸಿಗಂಡ. ನಾ ಯಾರ ಅಟ್ ಕೊರದು ಗೊತ್ತ.
ಗೋಕಾಕ್ ಹೋಗೋನು, ಪಿಕ್ಚರ್ ನೋಡೋನು. ಬರ್ತಾನೆ.
ಹಾಂ, ಅಟ್ಟ ಮಾಡೋಣ.
ನಾಲ್ಕು ಮಂದಿ ಹೋಗ್ಬಿಡ್ನು ಒಂದೊಂದ್
ಎಷ್ಟು ದುಡಿಯಾತನು ಯಪ್ಪ.
ಎರಡು ಗಾಡಿ ತಗೊಂಡು ಹೋಗುದ ಹೆಂಗೆ ಕೇಳ್ಕೊಂಡು ಹೋಗೋಣಲ್ಲ, ಇದನ್ನ ಪಿಕ್ಚರ್ ಹೋಗಿ ಬರ್ತೈತಿ.
ಏಟ್ ಮೇವ್ ಹಾಕೈತಿ ನೋಡಪ್ಪ ದನಕ. ಮತ್ತ
ಗೋಕಾಕರ ಹೋಗಿ ಬರ್ನು ನಡಿಲ್ಲ, ಪಿಕ್ಚರ್ ನೋಡ್ಕೊಂಡ್ ಬರ್ನು.
ಏ ಪಿಕ್ಚರ್ ಅದು ನೋಡುವ ಸಡು ಇಲ್ಲ ಹುಡುಗ ನಮ್ಗೀಗ, ದಗದ್ ಬಾಳ್ದಾವು.
ಬಾರೋ ಮಾರ ಬಾ.
ಏನ್
ದಗದ್ ಭಾಳ ಇದ್ರ ಆಳ್ ಹೇಳುದ್ಲ ಒಂದ.
ಏ ಆಳ ಇವತ್ ಕೈ ಕೊಟ್ಟೈತೋಪ್ಪ, ಹಿಂಗಾಗಿ ನನಗ ಐತೈತಿ ದಗದದ.
ದಿನ ದಿನ ದಗದ ಇರ್ತಾವ, ಇವತ್ತೊಂದ್ ದಿನ ಹೋಗಿ ಬರ್ನು ಬರಪ್ಪ.
ಏ ದಿನ ದಿನ ದಗದ ಅನ್ನಕೇನು, ನಮ್ಮ ಮಾವ ನನ್ಯಾದ ಕಸ್ತಾನು, ಒಬ್ಬ ನೌಕರಿ ಅವನಕಿಂತ ಹೆಚ್ಚು ನೋಡ್ಕೊಂಡಾನು. ಸುಮ್ ಆಳ್ ಪಾಳ್ ಬಂದಾಗ ನೀ ಆ ಹೊಲ ನೀರ್ ಆದೈತಿಲ್ಲೋ, ಈ ಹೊಲ ನೀರ್ ಆದೈತಿಲ್ಲೋ, ಆಳ್ ಅಟ್ ಹಚ್ಚೋದ್ ಅಟ್ಟ ದಗದ್ ನಂದ. ಅದ್ರ ಹೊರತ ಏನ್ ದಗದ ಮಾಡ್ತಾನ ಯಾರ?
ಇರುವಾತಕ್ ಬಾ, ಇವತ್ತೊಂದ್ ದಿನ ಹೋಗಿ ಬರ್ನು, ನಾವು ಕಾಲೇಜದು. ಇವತ್ತೊಂದ್ ದಿನ ಹೊಸ ಪಿಕ್ಚರ್ ಬಂದಿತ್ತ.
ಹೊಸ ಪಿಕ್ಚರ್ ಬಂದೈತಿ ನೋಡ್ಕೊಂಡ್ ಬರ್ನು.
ಏ ಪಿಕ್ಚರ್ ಹೊಸಾದ್ ಬಂದ್ರುನು ನಾಳೆ ಹೇಳಿದಾಕೈತಿ ತೋರ, ಅದ ಮುಂದೆ ಯಾವಾಗಾರ ನೋಡಾಕ್ ಬರ್ತೈತಿ. ಈಗ ನಮ್ಮ ಮಾವನ ಮಗಳು ಬಂದಾಳ.
ಹಾ, ನಿಮ್ಮ ಮಾವನ ಮಗಳು ಬಂದಾಳ?
ಏ ಗ್ಯಾಬ್ಕಿ ಬರ್ತ್ನ್ಯಾ ನೋಡಿಲ್ಲ ನೀನು?
ನೀ ಯಾರ ಆಮಲ ಒಪ್ಪ, ನಾ ಇದ್ನ ಗೊತ್ತಾಯ್ದ್ರಿಕಲ್ಲ.
ಏ ಇವ್ರ ಇವ್ರ ಮಾವನ್ ಮಗಳು ಬಂದಾಳ, ಅದಕ್ಕ ಬರವಲ್ಲ ಬರಪ್ಪ ಇವ.
ಅದಕ್ಕ ಬರವಲ್ಲ.
ಹಾ, ಈ ಲೆಕ್ಕ ಅದ ಐತಿ.
ಏ ಅಟ್ ಚಿಕನ್ ಅದು ತಂದ್ ಮಾಡ್ಬೇಕಾಕೈತಿ.
ಹಾ, ಇವೆಲ್ಲ ಬಾರಿ ಪೆಂಗಾರ ಆಡ ಅಂದಲ್ಲಿ ಹುಡುಕ್ಯಾಡಿದಿ ಇದನ್ನ ನೀ ಗತ್ ನಮ್ಗ.
ಮದ್ವೆ ಅದು ಯಾವಾಗ ಮಾಡ್ಕೋರೇನ?
ನಿಲ್ಲ ಮಾರಾಯಣ, ಅವ ಏನೋ ಅನ್ನತ್ತ ನಿಲ್ಲ ಏನ.
ಮದ್ವೆ ಅದು ಯಾವಾಗ ಮಾಡ್ಕೋರ?
ಏ ಮದ್ವಿ ಮಾಡ್ಕೊಂಡ್ಲ ಇನ್ನೇನು, ಮದ್ವಿ ವಯಸ್ಕ ಬಂದು ಮತ್ ಮದ್ವಿ ಮಾಡ್ಕೋದಾಟ ನಮ್ಮ ಮಾವನ ಮಗಳ ಮದ್ವಿ ಆದ ಕೂಡ್ಲೆ ನಾ ಮಾಡ್ಕೋಬೇಕತ್ತೈತಿ.
ಮಾವನ ಮಗಳು.
ಮಾವನ್ ಮಗಳನ್ನ ಬ್ಯಾರೆದಾರ ಕೊಡಾರ.
ಏ ಮತ್ತೇನ್ ಆಕಿನ್ ಚಲೋ ಸಾಲಿ ಕಲ್ತಾಳು, ಚಲೋ ನೋಡಿ ಕುಡದ್ಲೋಪ.
ಏ ಬಾರಿದಾಳ, ನೀನ ಮಾಡ್ಕೊಂಬಿಡ್ಲ.
ಏ ನಾ ಏನ್ ಮಾಡ್ಕೋತೇವ, ನಂದೇನೈತಿ, ನಾ ಬಂದ್ ಇರೋದ ಮಾವನ ಮನ್ಯಾಗ ಅದನಿ. ಪಾಪ ಈಕಿ ಚಲೋ ಸಾಲಿ ಅದು ಕಲ್ತಾಳು, ಯಾರ್ಯಾರ ನೌಕರಿ ಅವ್ರಿಗೆ ಅದು ಕೊಟ್ಟು ಮದ್ವಿ ಮಾಡ್ದ.
ಏರ್ಲ ಏನ ಮಾಡ್ಕೋರ ಮಾರನ.
ಈಗ ನೀ ನಿಮ್ಮ ಮಾವನ್ ಕೇಳಿ ಹೇಳಿ, ನೀನ ಕೇಳ್ರ ಆಕತ್ಲ. ಮಾವನ್ ಡೈರೆಕ್ಟ್ ಕೇಳ್ರ ನಿಂಗೆ ಆಕತ್. ಚಲೋ ಹುಡುಗಿ ಐತೆ,
ಏ ನಮ್ಮ ಮಾವನ್ ಕೇಳೋ ಧೈರ್ಯ ನನಗೇನಿಲ್ಲ, ಮತ್ತ ಆಕಿ ಮ್ಯಾಗ ನನ್ನ ಮನಸ್ಸು ಇಲ್ಲ. ಏನ್ ಆಕಿನ ಯಾರ್ಯಾರ ಕೊಟ್ಟ ಮದ್ವಿ ಮಾಡ್ಬೇಕತ್ತೈತಿ. ಈ ವರ್ಷ ಆಕಿದ್ ಮಾಡಿ ಮುಂದಿನ ವರ್ಷ ನಾ ಮಾಡ್ಕೋತೀನಿ ಮದ್ವಿ.
ಚಲೋ ಇದ್ಳು ನೋಡ್. ಮತ್ತೆ ನೀನ ಮಾಡ್ಕೊಂಡ್ರೆ ಅನುಕೂಲ ಆಕತ್, ಮಾವನ್ ಮನ್ಯಾಗೂ ಅನುಕೂಲ ಆಕತ್ಲ.
ಏ ಏನ್ ಚಲೋದಾಳ ಚಲೋದಾಳ, ಏ ಯಾರಾರ ಕೇಳಿಸ್ಕೊಂಡಾರ ನಡ್ರಿ ನೀವು.
ಇವ ಮಾವನ್ ಮಗಳ ಜೊತೆ ಮಜಾ ಮಾಡ ಬಾರಪ್ಪ ಇವ.
ಏನೋ ಐತಿದ, ಬರ್ರಿ ನಾವು ಹೋಗೋಣ.
ನಾವ್ ಹೋಗೋಣ ಬರ್ರಿ.
ಬರ್ರಿ ಬರ್ರಿ.
ಇವೇನ್ ಎಲ್ಲೆಲ್ಲಿ ಎಬಡ್ ಹಿಡ್ಸಿಗಂಡ್ಗಳು ಬರ್ತಾರೋ ಇವ್ರೇನು, ನಂದೊಂದು ನನಗ, ಇವ್ರದೊಂದು ಇವ್ರದ, ಲಪ್ಪಂಗ್ ಹಿಡ್ಸಿಗಂಡ್ರ ಬಂದು ಮದ್ನ್ಯಾಗ ತಲಿ ಕೆಡಿಸಿ ನಮ್ಮದು ಹೋಗಿಬಿಡ್ತಾರೆ. ಅಲ್ಲ ನಾನ್ ನೋಡ್ತಿ ಏನೂ ಇಲ್ಲ. ನಮ್ಮ ಮಾವ ತಂದ ಜೋಪಾನ ಮಾಡಿದಾನ, ಜೋಪಾನ ಮಾಡಿ ರಾಜ ನಂಗೆ ನೋಡ್ಕೊಳತಾನ. ಮತ್ತಿನ್ನು ಅಂಥದ್ ಕೂತ ಪಾಪ ಆಕಿ ಚಲೋ ಸಾಲಿ ಕಲ್ತ ಹೆಣ್ಮಗಳ, ಆಕಿನ ಮದ್ವೆ ಮಾಡ್ಕೊಂಡ್ ಆಕಿದ ಜೋಡೆ ನಂದೇನ್ ಆಕೈತೋ ಮಾರಣ. ಇಲ್ಲದ ತಲ್ಯಾಗ ಹುಳ ಬಿಟ್ಟು ಹೋಗ್ತಾರ ಏನ್ ಮಾಡವ.
ಬಾ, ನಿಮ್ಮ ಮಾವ ಅದಾನಲ್ಲಿ, ಅವ್ನು ಕೂಡ ಹೊಲಕ್ಕೆ ಹಚ್ಚಿ ಕೊಡ್ತೀನಿ ಬಾ. ನೀನು ಹೊಲ ನೋಡಿಲ್ಲ. ಹ್ಞೂ, ಅದ ಎರಡು ಒಂದ ಅದು.
ನೀ ಅಳಿಮಯ್ಯ.
ಹೇಳ ಮಾವ.
ನನ್ನ ಮಗಳ ಸಿಟಿಯಾಗ ಇದ್ದಿದ್ದು ಬ್ಯಾಸರ ಬಂದೈತಿ ಅಂತ.
ಹಾ.
ಹೋಗಿ ಹೊಲ ಅದು ನೋಡ್ಕೊಂಡ್ ಬರ್ತಾನ ಆಗ್ತಾಳು, ಮತ್ತು ಆಕಿಗೆ ಹೊಲ ಅದು ತೋರ್ಸ್ಕೊಂಬಲ್ಲ.
ಏ, ಈಗೇನ್ ಬ್ಯಾಡ ಬಿಡಪ್ಪ, ನಾಳೆ ತೋರ್ಸಾಕ್ ಬರ್ತೈತಿ.
ನಾಳೆ ಈಗೇನ್ ಮಾಡಾವದಿನಿ?
ಇಲ್ಲಿ ಈಗ ಹೋಗುನು ಮಾವ.
ಅಟ್ ಊರಾಗ ಹೋಗಿ ಬರ್ತೀನಿಲ್ಲ.
ಊರಾ ಹೋಗ್ಯ, ಮೊದಲ ಆಕಿ ಹೊಲ ನೋಡ್ತಾನ ಆಗ್ತಾಳು, ಹೊಲ ತೋರ್ಸ್ಕೊಂಬರೋ.
ಚಿಕನ್ ಅದು ತರಾಕ್ ಬರ್ತೈತಿ ಈಗ.
ನಾ ತರ್ಸ್ನಳ, ನೀ ಏನ್ ತಲೆ ಕೆಡ್ಸ್ಕೊಬೇಡ. ಆಕಿ ಹೊಲ ನೋಡ್ತಾನ ಆಗ್ತಾಳು, ಮೊದಲು ಹೊಲ ತೋರ್ಸ್ಕೊಂಬರೋ, ಆಕಿ ಬ್ಯಾಸರ ಬಂದೈತಿ.
ಆಯ್ತ್ ನಡಿ, ಯಾವ ಹೊಲಕ್ ಹೋಗುಣ?
ಯಾವ ಹೊಲಕ್ಕೆ ಕರ್ಕೊಂಡು ಹೋಗ್ತಿ ಹೋಗಿ, ಹೊಲ ನಮ್ದು, ನಮ್ಮ ಹೊಲಕ್ಕೆ ಹೋಯ್.
ನಡಿ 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 ನಡಿ.
ಭಾಳ ಅವಸರ ಐತೆ ಮತ್ ನಿಂಗೂ ಹೊಲ ನೋಡುದ. ಏ, ಯಾಕ್ರೋ ಗೋಕಾಕ್ ಹೋಗ್ಕನತ್ತ ಇಲ್ಲ, ಹೋಗಿಲ್ಲ, ಇಲ್ಲೇ ಕೂತಾರೆ.
ಗೋಕಾಕ್ ಹೋಗ್ಲಿಲ್ಲಪ್ಪ, ಇಲ್ಲೇ ಕೂತು ಏನ್ ಮಾಡೋದು ಮತ್ತೆ? ನೀನು ಬರ್ಲಿಲ್ಲ.
ನೀವ ಬರ್ಲಿಲ್ಲ, ಬರುತ್ತಾಯ ಸುಳ್ಳು ಮಾಡಿವ.
ನೀ ಆ ಕಡೆ ಹೊಂಟದೆ?
ಏ, ಇಲ್ಲೇ ಅಟ್ ಹೊಲ ತಕ ಹೋಗಿ ಬರ್ತಾಳ.
ಹಾಂ ಹಾಂ ಹಾಂ, ಹೋಗಿ ಬರ್ರಿ.
ಸಿರಿ ಹೊಲ ನೋಡುವಂಗ ಐತತ್ತ, ಹೊಲ ತೋರ್ಸ್ಕೊಂಡ್ ಬರ್ತೀನಿ.
ಹೋಗಿ ಬರ್ರಿ. ಈ ಇಲ್ಲೇನು ಹೊಲಕ್ಕೆ ಕೊಟ್ರಪ್ಲ?
ಅವ ಯಾರು?
ಗೋಕಾಕ್ ಪಿಕ್ಚರ್ ಬೇಡ, ಇಲ್ಲೇ ಫ್ರೀ ಪಿಕ್ಚರ್ ನೋಡಿ ಬರ್ಬೇಕು, ಫ್ರೀ ಪಿಕ್ಚರ್ ನೋಡಿ ಬರ್ರಿ.
ಇಲ್ಲಿ ಫ್ರೀ ಟಿಕೆಟ್, ಫ್ರೀ ಪಿಕ್ಚರ್ ನೋಡಿ ಇಲ್ಲೇ.
ಹಾಂ, ಬರ್ರಿ.
ಮಸ್ತ್ ಇದೆ.
ಗಪ್ಪ ಗಪ್ಪಪ್ಪ ಹೋಗುದ, ಹಿಂದಿಂದನ ಹೋಗುದ.
ಹೋಗೋದ ಬಾಯ್, ಯಾವ ಬಾಯ್ ಮಾಡೋದಿಲ್ಲ.
ಹಾಂ, ಬಾಯ್ ಮಾಡ್ಬಾರ್ರ ಆಟ ಯಾರು. ಬರ್ರಿ.
ಫ್ರೀ ಫ್ರೀ ಇಲ್ಲೇ ಪಿಕ್ಚರ್ ಆಕೈತಿ.
ಹಾಂ, ಬರ್ರಿ ಬರ್ರಿ.
ಮಾವ, ಮಾವ, ಎಷ್ಟ್ ಚಂದ ಐತಲ್ಲ ಗೊಂಜಾಲ ಹೊಲ.
ಹಾ, ಹೇಳ.
ಮಾವ, ನಾನು PG ಒಳಗ್ ಇರ್ತೇನಲ್ಲ, ಯಪ್ಪ, ದಿನಾ ಬೆಳಗ್ಗೆ ಎದ್ದು ಎದುರುಗಡೆ ಮನಿದ ನೋಡುದು, ಆ ಕಡೆ ಬಿಲ್ಡಿಂಗ್ ಈ ಕಡೆ ಬಿಲ್ಡಿಂಗ್.
ಹ್ಮ್.
ಛೇ ಹೋಗೋ ಮಾರಾಯ, ಸಾಕಾಗೈತಿ. ಇಲ್ಲಿ ಬಂದ್ ನೋಡು, ಎಷ್ಟ್ ಚಂದ ಕಾಣ್ಸತೈತ್ ನೋಡ.
ಹಳ್ಳ ಅಂದ್ರನ ಹಸುರ.
ಚಂದ ಐತಲ್ಲ ಮಾವ?
ಇಲ್ಲಿ ಬೆಳಿ ನೋಡ್ರ ಹಸುಸದ ಆಗುದಿಲ್ಲ.
ಕ್ಲೈಮೇಟ್ ನೋಡು. ಗೊಂಜಾಳ ಯಾವಾಗ ಆಗ್ತಾವು?
ಇವ್ ಗೊಂಜಾಳ ಏನ 2 ತಿಂಗಳಿಗೆ ಆಕಾವ.
ಈಗ ಕುಂದಿರ್ತೇನೆ ನೋಡ್ ಮಾವ, ನಂಗ್ ಕಾಲ್ ನುಸಾತೈತಿ.
ಕುಂಡ್ರತಿ?
ಸ್ವಲ್ಪ ಕುಂದರ್ತೇನಿ.
ಕುಂಡ್ ಹಂಗಾರ.
ಯವ್ವಾ
ಮುಳ್ಳು ಅದು ದಾವ ಚುಸ್ತಾವ ನೋಡ್ಕೊಂಡ್ ಕುಂಡ.
ಮಾವ, ನಾವ್ ತಿನ್ನಾಕ ಏನಾರ ತರ್ಬೇಕಿತ್ ನೋಡಿ. ಇಲ್ಲಿ ಕುಂತ್ಕೊಂಡ್ ಹೊಲ್ದಾಗ ಕುಂತ್ಕೊಂಡ್ ತಿಂತಿದ್ವಿ ನಾವ್.
ಯಾಕ ಮಧ್ಯಾಹ್ನ ಏನ್ ತಿಂದಿಲ್ಲ?
ತಿಂದೀನಿ ಅಲ್ಲೇ. ಅಯ್ಯೋ, ಹೊಟ್ಟೆ ಶಾತೈತಿ ಈಗ ನಂಗ್.
ಈಗ ಸ್ವಲ್ಪ ಅಡ್ಡಾಡಿ ಬಂದ್ಲ್ಯಾ, ಅದಕ್ಕೆ ಹೊಟ್ಟೆ ಹಸ್ದೈತೆ ಅದು.
ಅದಕ್ ಹೊಟ್ಟೆ ಹಸ್ತಿರತ್ ಮಾವ. ಮತ್ತ
ಇಲ್ಲಿ ಏನಿಲ್ಲ, ಆತ್ಲ ಇನ್ನೇನ ನೋಡಿದ್ದೆಲ್ಲ ಮುಗೀತು, ಬಾ ಹೋಗುಣ
ಏನಾರ ಎಲ್ಲ
ಮನಿಗೆ. ಮತ್ತೆ ಇಲ್ಲಿ
ನಂಗ್ ಬರಾಕ್ ಮನ್ಸಿಲ್ಲ.
ಬರಾಕ್ ಮನಸ್ಸಿಲ್ಲ?
ಮಾವ, ನಿಂಗೊಂದ್ ಮಾತ್ ಕೇಳಿ.
ಹೇಳು. ಏನ?
ಹಾ,
ಏನ ಒಂದ್ ಮಾತೇನ್ ಕೇಳ ಕೇಳ.
ನೀ ಬೈಬಾರ್ದಾ?
ನಾ ಯಾಕೆ ಬೈಲ್ ನಿನ್ನ?
ನೀ ಸಿಟ್ಟಾಗ್ಬೇಡ.
ನಿನ್ ಕೇಳ ಕೇಳ.
ಕೇಳ ಮಾವ, ನಾನ್ ನಿಂಗ್ ಮದ್ವಿ ಮಾಡ್ಕೋಬೇಕ್ ಅನ್ನಾಕತ್ತೇನಿ.
ತಲಿ ಸರಿ ಐತಿಲ್ ನಿಂದ? ನಾನು ಮದ್ವೆ ಮಾಡ್ಕೊಂಡ್ ಏನ್ ಮಾಡ್ತಿ?
ಯಾಕ್ ಮಾವ?
ಚಲೋ ಸಾಲಿ ಕಲ್ತಿ, ಏನ ಚಲೋ ನೌಕರಿ ಗಂಡ ಸಿಗ್ತಾನ, ನಾ ಮುಂದ್ ನಿಂತ್ ಮದ್ವೆ ಮಾಡ್ತಾನ.
ಅದೆಲ್ಲ ಇಲ್ಲ ಮಾವ, ನಂಗೆ ಸಾಲಿ ಕಲಿ, ಅದ್ ಕಲ್ತಿ ಇದ್ ಕಲ್ತಿ ಅದೆಲ್ಲ ಬೇಕಾಗಿಲ್ಲ. ನಾನ್ ನಿನ್ ಮದ್ವಿ ಮಾಡ್ಕೋಬೇಕನ್ನತ್ತೇನಿ, ನನ್ ಮದ್ವಿ ಮಾಡ್ಕೋಕ ಬೇಕ್ ನೀ. ಅಪ್ಪಾಗ್ ನಾ ಹೇಳ್ತೇನಿ.
ನಾವ ಹುಮ್ ಮಂದಿ ಉಡಾಳ ಹೊಲದಾಗ ದುಡಿಯವ್ರ. ಏನ ಅದ್ರಾಗನು ಮತ್ತ ನನ್ಗೆ ಏನೂ ಇಲ್ಲದಾಗ ನಮ್ಮ ಮಾವ ತಂದು ಇಟ್ಕೊಂಡ ನನ್ನ ಇಲ್ಲಿ ಜೋಪಾನ ಮಾಡಿದಾನ.
ಅಪ್ಪಾಗ್ ನಾ ಹೇಳ್ತೇನಿ, ಅಪ್ಪನ್ ನಾ ಒಪ್ಪಿಸ್ತೇನಿ.
ಅಲ್ಲ, ಮಾವನ ನೀ ಒಪ್ಪಿಸ್ತಿ, ಆದ್ರೆ ಸಮಾಜ ಒಬ್ಬಕ್ಲ. ನಿನಗ ಅಂಟಾಂಬ್ರಿಲ್ಲ. ನಿನ್ನ ಮದ್ವಿ ನಾ ಮುಂದ್ ನಿಂತು ದಾಮ್ ಧೂಮ್ ಅನ್ನುವಂಗ ಮಾಡ್ತಾನ.
ಮಾವ, ಅದೆಲ್ಲ ಬೇಡ ಮಾವ. ಸಮಾಜ ಒಪ್ತೈತಿ ಇಲ್ಲ, ಅದ್ ಒಪ್ತಾರಿಲ್ಲ, ನನಗ ಅದೆಲ್ಲ ಬೇಕಾಗಿಲ್ಲ. ನಾನ್ ನಿನ್ ಮದ್ವಿ ಮಾಡ್ಕೋತೇನಿ, ನನ್ ನೀ ಮದ್ವಿ ಮಾಡ್ಕೋಕ ಬೇಕ. ಇಲ್ಲ ಅಂದ್ರೆ ನಾ ಸತ್ ಬಿಡ್ತೇನೆ ನೋಡ್, ಮತ್ತೆ ಹೇಳತ್ತೇನಿ.
ನೀನ ಸಾಯುದದು ಮಾತಾಡ್ಬೇಡ. ಹಾ, ನಿನ್ನ ಅಲ್ಲಿ ಹೇಳ್ತಾನ ಮಾವಾಗ, ಯಾರಾರ ಚಲೋ ನೌಕರಿ ಅವ ಇದ್ದಂದ್ರ ಪಟ್ನ ನೋಡು, ಮದ್ವಿ ಮಾಡಿ ಕೊಡತ್ತೇಳಿ.
ಬಟ್ ನೀ ನನ್ ಮದ್ವಿ ಮಾಡ್ಕೊಳ್ಳೋದಿಲ್ಲ.
ನೀ ನಾನು ಮಾಡ್ಕೊಂಡ್ ಏನ್ ಸುಖ ಉಂಟಿ ಇಲ್ಲಿ?
ನೀ ನನ್ನ ಒಪ್ಪುದಿಲ್ಲ ಅಲ್ಲ? ನೀ ನನ್ ಮದ್ವಿ ಮಾಡ್ಕೊಳ್ಳೋದಿಲ್ಲಲ್ಲ?
ಇಲ್ಲ ತೇಣ್ಲೆ.
ನೀ ಮಾಡ್ಕೊಳ್ಳೋದಿಲ್ಲ ಒಟ್ಟ. ನೀ ಮಾಡ್ಕೊಳ್ಳೋದು ಬೇಡ.
ಇಲ್ಲ ಇಲ್ಲ.
ನೀ ಮತ್ತೊಂದು ಗಂಡ ತೆಗೆದ್ ನನಗ್ ಮದ್ವಿ ಮಾಡೋದು ಬೇಕಾಗಿಲ್ಲ.
ಏ ಶ್ರೀ, ಬಾಯ್ಲೆ.
ಹೋಗ.
ನೋಡ್ರಿ, ಶ್ರೀರಾಮಚಂದ್ರ ಶ್ರೀರಾಮಚಂದ್ರ ಅತ್ತಾರ ನೋಡ್ರಿ. ನಮ್ಮ ದೋಸ್ತನಂತ ಶ್ರೀರಾಮಚಂದ್ರ ಎಲ್ದಾನ ನೋಡ್ರಿ. ಅಂಥ ಹುಡುಗಿ ಬಂದು ಪ್ರಪೋಸ್ ಮಾಡ್ರು ಇಲ್ಲ ಇಲ್ಲ ಅನ್ನತ ನಾವು. ಎಷ್ಟು ಒಳ್ಳೆಯ ದೋಸ್ತ್ ನಾವು.
ಏ, ಇಂಥ ದೋಸ್ತ ಎಲ್ಲಿ ಸಿಗ್ತಾನೋ ನಮ್ಗ? ಈ ನಮ್ನಿ ಆ ಹುಡುಗಿ ಬಂದ್ ಮಗ್ಲಾಗ ಕೂತ್ರುನು ಆ ಹುಡುಗಿನ ಮುಟ್ಲಿಲ್ಲ, ಬುದ್ಧಿ ಹೇಳಿ ಕಳಿಸಿದ. ಇಂಥ ದೋಸ್ತ ಎಲ್ಲಿ ಸಿಗ್ತಾನೋ ನಮ್ಗ?
ಏ, ಹಂಗಲ್ಲೋ. ಆದ್ರೂ ಮಗ್ಗಲ್ಕ ಬಂದ್ ಕೂತ್ರು ಅವ್ನ್ ಏನ್ ಕೆನ್ಕ್ಯಾರ್ಲಿಲ್ಲ, ಏನ್ ಮಾಡ್ಲಿಲ್ಲ. ಆಕೆ ಪ್ರಪೋಸ್ ಮಾಡ್ಲ ಖರೆ, ಅವ ಅದ್ರ ಬಗ್ಗೆ ಕೇರ್ ತಗೋಲಿಲ್ಲ. ಅವ ಆಕಿ ಹುಡುಗಿ ಬಗ್ಗೆ, ಲೈಫ್ ಬಗ್ಗೆ ವಿಚಾರ ಮಾಡಿ ಎಲ್ಲಾ ನಮೂನಿ ಥಿಂಕ್ ಮಾಡಿದ. ಈಗ ಅದ್ರ ಸಂಬಂಧ ಆದ್ರೂ ಅವ್ರನ್ನ ಏನಾರ ಮಾಡಿ ಪ್ರಯತ್ನ ಮಾಡಿ ಕೂಡ್ಸುನು.
ಏ, ಅದ್ ಏನ್ ಬೇಕಾದಾಗ್ಲಿ ಕೂಡ್ಸೋದನ, ಅವ್ರನ್ನಿಬ್ಬರನ್ನು ಒಂದ್ ಮಾಡೋದನ. ಅದ್ ಏನ್ ಬೇಕಾದಾಗ್ಲಿ ಅದ.
ನಡ್ರಿ ಹಂಗಾರ, ನಡ್ರಿ. ದೋಸ್ತಿ ದೋಸ್ತನ ಕೂಡ್ಸು ನಡ್ರಿ.
ಏ, ಅವ್ರ ಅಪ್ಪ
ಒಟ್ಟು ಏನಾರ ಮಾಡಿ ಹಂಗಾರ ಮಾಡಿ ಒಟ್ಟು ಕೂಡ್ಸುದ ಅರ್ಥ ಒಂದ.
ಪ್ರಯತ್ನ.
ಏ, ಅವ್ರ ಅಪ್ಪನ್ ತಕ್ ಹೋಗಿ ಹೇಳಿ ಮಾತಾಡಿ ನಾವ ಅವ್ರ
ದೋಸ್ತಿ ತಗೊಂಡಲ್ಲಿ ಇದ್ನ ಒಂದಾರ ಒಳ್ಳೆ ಕೆಲಸ ಮಾಡ್ನು ನಡ್ರಿ.
ಕೆಲಸ ಮಾಡ್ದಂಗ ಆಕೈತಿ, ನಡ್ರಿ.
ಹಾ, ಇನ್ನೋವರೆಗೆ ಒಂದು ಮಾಡ್ಲಿ, ಅದ್ನ ಒಂದಾರ ಮಾಡಿ ನಡ್ರಿ.
ಒಂದಾರ ಕೆಲಸ ಮಾಡ್ನು, ಒಳ್ಳೆಯವ್ರ ಅನ್ಸ್ಕೊನು, ಇದೊಂದ್ ಕೆಲಸ
ಹಾ ಹಾ ಅಟ್ಟ ಮಾಡಿ ನಡ್ರಿ.
ಮಾಡ್ರಿ ಇದ್ನ ಒಟ್ಟ ಏನ್ ಬೇಕಾದಾಗ್ಲಿ ಅದ.
ಏ ಶ್ರೀ.
ಏನು?
ಅಲ್ಲಿ ಹೊಲ್ದಾಗಿಂದ ಇಲ್ಲಿ ಮಾವಾಗ ಹೇಳ್ಬೇಡ.
ನೀ ಏನ್ ಹೇಳಕ್ ಹೋಗ್ಬೇಡ ನಂಗ್. ನಂಗ್ ಏನ್ ಮಾತಾಡಕ್ ಹೋಗ್ಬೇಡ ನೀ.
ಹಾ?
ನಂಗ್ ಏನ್ ಮಾತಾಡಕ್ ಹೋಗ್ಬೇಡ.
ಏ, ನಿನ್ ಕೈ ಮುಗಿತ್ನ, ಹೇಳ್ಬೇಡ.
ಬೇಕಾಗಿಲ್ಲ ಮಾವ ನಂಗ, ಸುಮ್ನೆ ತಲೆ ಕೆಡಿಸ್ಬೇಡ ನೀ ನಂದು.
ಹೇಳಿದ್ ಕೇಳ.
ಮಾವ, ನಾ ಹೇಳತ್ತೇನ್ ಕೇಳ, ನೀನು ಅಷ್ಟ.
ನನ್ನ ಹಳೆಯ ನನ್ನ ಮಗಳ ಜೋಡಿ ಮಾತ್ರ ಪರಮೇಶ್ವರ ಪಾರ್ವತಿಗತ್ಲೆ ಐತಿ. ಹೆಂಗಾರ ಮಾಡಿ ದೇವ್ರ ಇವ್ರನ್ನ ಒಂದು ಮಾಡ್ಸಪ್ಪ. ಒಟ್ಟು ಇವ್ರನ್ನ ಗಂಡ ಹೆಂಡತಿಯಾಗಿ ನೋಡ್ಬೇಕು ಅನ್ನೋದು ಆಸೆ ಭಾಳ ಐತಿ ನಂದ. ದೇವ್ರ ಇದನ್ನೊಂದು ಕೂಡಿಸಿ ಕೊಟ್ಟ ಚಲೋ ಆಯ್ತು.
ನಮಸ್ಕಾರ ಕಾಕಾರ.
ನಮಸ್ಕಾರ ಕಾಕಾರ.
ನಮಸ್ಕಾರ. ಏನ್ ನಾಲ್ಕು ದಿಕ್ಕಿನ ನಾಲ್ಕು ಅಧಿಪತಿಗಳು ಬಂದರ್ಲೆ ಈ ಕಡೆ?
ಹಂಗ ಬಂದೋಳ್.
ನಿಮ್ನೊಂದ್ ಮಾತ್.
ಕಾಕಾರ, ನಾವ ನಿಮ್ನೊಂದು ಮಾತು ಕೇಳೋದೈತ್ರಿ.
ಹ್ಮ್.
ನೀವು ಅದನ್ನ ಹ್ಞೂ ಅಂದ ನಡೆಸ್ಕೊಡ್ಬೇಕ್ರಿ ನಮಗೆ.
ಊರಾಗ ಅಲ್ರೋ, ಊರಾಗ ನಾಡಾಗ ಫಾಲ್ತು ಅಡ್ಸಿ ಮಕ್ಕಳು ನೀವು. ನೀವು ನನಗೊಂದು ಮಾತು ಹೇಳ್ತೀರಿ.
ಅದನ್ನ ಮಾತಾಡಕ್ ಬಂದ್ರಿ ಕಾಕಾರ. ನೀವು ಅದನ್ನ ನಮಗೆ ನಡೆಸ್ಕೊಡ್ಬೇಕ್ರಿ.
ಹ್ಮ್. ಏನದ?
ಏನಿಲ್ರಿ, ಮತ್ತು ನಿಮ್ಮ ಅಳ್ಯಾನ ನಿಮ್ಮ ಮಗಳನ್ನ ಒಂದ ಒಂದ್ ಮಾಡಿ ಮದ್ವೆ ಮಾಡಿಸ್ಬಿಡ್ರಿ.
ಇಬ್ಬರ್ನು.
ನಮಗೆ ಭಾಳ ಆಸೆ ಐತ್ರಿ ನಮ್ಮ ದೋಸ್ತನ ಮದ್ವೆ ನಿಮ್ಮ ಮಗಳ ಜೋಡ ಮಾಡಿಸ್ಬೇಕು ಅನ್ನೋದ್ರಿ.
ಹ್ಮ್.
ಅದನ್ನ ನೀವು ನಡೆಸ್ಕೊಟ್ರಿ ನಮಗೆ ಫುಲ್ ಖುಷಿ ರೀ, ಫುಲ್ ಆನಂದ ಆಕೈತ್ರಿ.
ನಂದು ಅದ ಆಸೆ ಐತಿ. ನಮ್ಮ ಹಳ್ಯಾನ್ ಕೇಳ್ಬೇಕಲ್ಲ, ನಮ್ಮ ಹಳ್ಯಾನ್ ಮನುಷ್ಯನಾಗ ಏನೈತಿ ಅನ್ನೋದು.
ಮತ್ತು ನೀವು ಕೇಳ್ರಲ್ಲ ಕಾಕಾರ, ನಿಮ್ಗೇನು ಕೇಳಕ್ಕೆ ಹಕ್ಕ ಐತ್ರಲ್ಲ, ಅವೇನು ಮನಿ ಮಗ ಇದ್ದಂಗೆ ಅದಾನ್ರಿ ನಿಮ್ಗೆ.
ಕೇಳಾಕ ಹಕ್ಕ ಐತಿ ಕರೆ, ಅವನ ಸಣ್ಣಾಗಿರ್ತಂದಾಗ ಇಲ್ಲೇ ಇಟ್ಕೊಂಡೈತಿ. ನಾ ಕೇರ ಎಲ್ಲಿ ಅವನ್ ಮತ್ತೆ ಬ್ಯಾರೆ ತಿಳ್ಕೊತಾನ, ಇಲ್ಲ ನನ್ನ ಮನ್ಯಾಗ ಇಟ್ಕೊಂಡಾನು, ನಾನು ಇಲ್ಲೇ ಮನಿ ಹಳೆಯ ಮಾಡಿ ಇಟ್ಕೋಬೇಕು ಅನ್ನೋದು ಮನುಷ್ಯನಾಗ ಐತೆ, ನಾ ಹಿಂಗೆ ತಿಳ್ಕೊಬಾರ್ದಲ್ಲ ಅವ.
ಎಲ್ಲಿ ಎಲ್ಲಿ ನೀವು ಕೇಳ್ರಿ, ನೀವು ಕೇಳ್ರಿ, ಮತ್ತ್ ಕೇಳಿ ನೋಡ್ರಿ.
ಏ ಇಲ್ಲ ಇಲ್ಲ, ಕೇಳ್ರಿ, ಕೇಳಿ ನೋಡ್ರಿ, ಅವಂದು ಮನಸ್ಸು ಐತ್ರಿ, ಕೇಳಿ ನೋಡ್ರಿ.
ಅವ್ನ್ ಮದ್ವಿ ಮಾಡ್ಕೊ ಮನಸ್ಸು ಐತಿ ನಿಮ್ ಅಂಜಿಕೆಯಾಗಿ.
ಸುಮ್ಮ ಅವ ನಿಮ್ಮ ಅಂಜಿಕೆಗಾಗಿ ಏನಾರ ಇಲ್ಲ ಅದನ್ನ ಹೋದ್ರೆ ಏನಾರ ಹೇಳಿ ಒಟ್ಟು ಏನಾರ ಮಾಡ್ರಿ.
ಇಲ್ಲ, ನನಗೂ ಇದು ಭಾಳ ದಿವ್ಸ ಹಿಡೋದು ತಲ್ಯಾಗ ಐತೆ, ಇಲ್ಲ ಅನ್ನಂಗಿಲ್ಲ. ಆದ್ರೂ ಈ ಮಾತು ಅವನ್ ತಕ ಬರಬಾರ್ದು ಅನ್ನೋದು. ಮನ್ಯಾಗ ಇಟ್ಕೊಂಡು ಮನಿ ಹಳ್ಯಾನ್ ಮಾಡ್ಕೊ ಪ್ಲ್ಯಾನ್ ಹಾಕ್ಯಾನ ನಮ್ಮ ಮಾವ.
ಇಲ್ಲ, ಅದಕ್ಕೆ ನಾವು ಸಪೋರ್ಟ್ ಮಾತಾಡ್ತೇವ್ರಲ್ಲ.
ನಾನು ಸ್ವಾರ್ಥಿ ಅಂತ ತಿಳ್ಕೊಬಾರ್ದು ಅವ.
ಅವನ ಮನೆ ಅವನ ತಲ್ಯಾಗ ಬ್ಯಾರೆ ಐತ್ರಿ ಕಾಕಾರ. ಅವನ ತಲ್ಯಾಗ ಹುಡುಗಿ ಓದಿದೈತಿ, ಮತ್ತು ನಮ್ಮ ಮಾವ ಫುಲ್ ಹವಾ ಹೆಚ್ಚಾಕೈತಿ, ನಮ್ದ ಕಡಿಮೆದಾಗ ಆಕೈತಿ ಅಂತ ಹಿಂಗೆ ಅಂಜಿ ಅವ ಒಲ್ಲೆ ಅನ್ನತಾನ್ರಿ. ಮೊನ್ನೆ ನಮ್ಮ ಮುಂದೆ ಹಂಗೆ ಮಾತಾಡ್ದಂಗೆ ಮಾತಾಡಿದಾನ್ರಿ. ನೀವು ಒಟ್ಟು ಏನಾರ ಅಂದ ಹ್ಞೂ ಅನಿಸ್ಬಿಡ್ರಿ.
ನಿಮ್ಮ ಮುಂದೆ ಮಾತಾಡ್ಯಾನ ಅವ.
ಹಾಂ, ಮಾತಾಡಿದಾನ್ರಿ ಮೊನ್ನೆ ಹಿಂಗೆ ಅನ್ನತ್ತಿದ್ದವ, ನೀವು ಹಿಂಗೆ ಅಂದ ಮಾತಾಡಿ ಮುಗಿಸ್ಬಿಡ್ರಿ.
ನೀವೇನು ನಾಲ್ಕು ಜನ ಅದಿರ್ಲೆ, ದೇವ್ರು ಬಂದಂಗೆ ನನ್ನ ಮನಿಗೆ ಬಂದರಿಂದ ನನ್ನ ಮನುಷ್ಯನ್ಯಾಗ ಏನು ಇತ್ತು ನೋಡ, ಅದು ಕನ್ನಡಿ ಮುಂದೆ ಹೆಂಗೆ ತೆರೆದಿಡ್ತಾರಲ್ಲ ಹಂಗೆ ತೆರೆದಿಟ್ಟಾರೆ. ಈಗ ಏನಿಲ್ಲ, ನಿಮ್ಮ ನಾಲ್ಕು ಮಂದಿ ಹುದ್ರೇನ ಆಗಲಿ, ಅವ್ರನ್ನ ಹೊರಗೆ ಕರ್ದು ಕೇಳಿಬಿಡ್ನಿ.
ಕರ್ದ ಬಿಡ್ರಿ, ಕೇಳೇ ಬಿಡ್ರಿ.
ಕರ್ದ ಬಿಡ್ರಿ ಹಂಗಾರ.
ನಮ್ಮದು ಆಸೆ ಅದ ಐತಿ, ಕರ್ದ ಬಿಡ್ರಿ.
ಮಗಳ ಹೇಳ, ಏ ಹೊರಗೆ ಬರೀಲ್ಲ. ಅಳೇ ಏ ಅವ್ವ, ಹೊರಗೆ ಬಾರವ್ವ, ಹೊರಗೆ ಬರೀಲ್ಲ, ಬಾರಪ್ಪ.
ಯಾಕಪ್ಪ ಮಾಮ, ಈ ನೀವ್ ಯಾಕೆ ಬಂದಿರೋ?
ಸುಮ್ಮ ಹಂಗ ಕಾಕಾನ ಕೂಡ ಮಾತಾಡೋದಕ್ಕೆ ಬಂದಿದ್ದೋ.
ಏನಪ್ಪ?
ನಾ ಒಂದ ಮಾತು ಹೇಳ್ತ್ನು,
ಏನ?
ನೀ ಮತ್ತೆ ಏನಾತು ಸಿಟ್ಟ ಅಥವಾ ಸ್ವಾರ್ಥ ಭಾವನೆ ಅದು ಏನು ತಿಳ್ಕೊಕ್ ಹೋಗ್ಬೇಡ.
ಏ ಮಾವ, ದೇವ್ರ ಇದ್ದಂಗ ನೀ, ನಿನ್ ಮ್ಯಾಗ ಯಾಕೆ ಸಿಟ್ ತಿಳ್ಕೊಲ್ಲಣ?
ಆದ್ರೂ ಹೇಳ್ಬೇಕು ನಾ ಮೊದಲು, ನಾ ಹೇಳ್ಬೇಕಲ್ಲ. ಮಾತು ಹೇಳೋಕ್ಕಿಂತ ಮುಂಚೆ ನಿಂಗೆ ಇದನ್ನ ಹೇಳಿ ನೀ ನನ್ನ ಬದಲು ತಪ್ಪು ತಿಳ್ಕೊಂಗಿಲ್ಲ.
ನೀ ನನ್ನ ಕೇಳಾಕ ಹೋಗ್ಬೇಡ, ನೀ ಏನ್ ಹೇಳ್ತಿ ಹೇಳ, ಕೇಳೋದ್ ನನ್ ಕರ್ತವ್ಯ ಐತಿ ಅದ.
ನನ್ನ ಮಾತು ನಡೆಸ್ಕೊಡ್ಬೇಕು ನೀ.
ನೀ ಬರೇ ಹೇಳುವಪ್ಪ.
ಏನಿಲ್ಲ, ನನಗೂ ಒಬ್ಬಕ್ಕೆ ಮಗಳು, ನೀನು ಸಣ್ಣಾಗಿರ್ತಂದ ನನ್ನ ಮುಂದೆ ಬೆಳೆದದಿ.
ಏ ಬೆಳ್ಸಿದಿಲ್ಲ ಮಾವ ನೀನ.
ಒಟ್ಟ ನಿಮ್ಮಿಬ್ಬರನ್ನು ಜೋಡಿ ಮಾಡ್ಬೇಕು ಅನ್ನೋದು ನನ್ನ ಆಸೆ ಐತಿ.
ಏ ಮಾವ, ನಿನ್ ತಲೆ ಸರಿ ಇಲ್ಲ. ಈಗ ನಿನ್ ಮಗಳ ಕಲ್ತೈಕೆ, ನಾವ ಇಲ್ಲಿ ಹೊಲದಾಗ ದಗದ ಮಾಡೋರ. ಎಲ್ಲಾರ ಚಲೋ ನೌಕರಿ ಅವಂಗ ಚಲೋ ಮನ್ತಾನ ನೋಡಿ ಕೊಟ್ಟು ಮದ್ವಿ ಮಾಡ. ನನ್ನಲ್ಲಿ ಏನೈತಿ ಹೇಳು?
ನಾವ್ ಮಾಯಿನ ಕೇಳೋಣ ಕಾಕಾರ, ಅವಾಗ ನಮ್ಮ ಮುಂದೆ ಹಂಗ ಅಂದ್ ನೋಡ್ರಿ.
ಅಲ್ಲಿ ಯಾವುದೋ ಊರಾಗಿರೋ ನೌಕರಿ ಅವ್ನ್ ಕೊಟ್ಟ ನಾವು ಇಲ್ಲಿ ಕೂತ್ ಮರಗುದು ಎದಕ್ ಬೇಕೈತಿ? ನಿನ್ನ ಗುಣ ಎಂಥದೈತಿ ಅನ್ನೋದು ನನಗೆ ಗುರ್ತೈತಿ, ನನ್ನ ಮಗಳಿಗೆ ಗುರ್ತೈತಿ. ನನ್ನ ಮಗಳನ್ನ ಕೇಳೋಣ ಒಂದು ಮಾತು, ನೀ ಮಾವನ್ ಮದ್ವೆ ಮಾಡ್ಕೋತೀವಿಲ್ಲವ?
ಹ್ಞೂ ಅಪ್ಪ, ಮಾಡ್ಕೋತೇನಿ.
ನನ್ನ ಮಗಳಿಗೂ ಇಷ್ಟ ಐತಿ, ನೀ ಯಾಕಿಲ್ಲ ಅಂತೇಳು? ಅಲ್ಲೋ ಬಂಗಾರ ಅಂತ ಹಳೆ ಅದಿ, ಕಣ್ಣು ಮುಂದೆ ಇರ್ತಿ, ಇದ ಮನಿ ಎಲ್ಲ ಹೊಲ ನೋಡ್ಕೋತ ನನ್ನ ಮುಂದೆ ಇರ್ತಿ, ನನಗೇನು ಬ್ಯಾರೆ ಏನು ಬೇಕಾಯ್ತು?
ದೋಸ್ತ್ ಒಪ್ಕೊಂಡ್ ಬಿಡಾಕ ಇನ್ನೇನ್ ಬೇಕಾಯ್ತೆ? ಮಾವನ ಒಪ್ಪಿದಾನ, ಎಲ್ಲಾರು ನಾವು ಒಪ್ಕೊಂಡು ಇನ್ನೇನೈತೆ ಹೇಳು?
ಹಾ, ಒಪ್ಕೋನ.
ಹ್ಞೂ ಅಂದ್ ಬಿಡ, ದಾಮ್ ಧೂಮ್ ಮದ್ವಿ ಮಾಡಿ ಬಿಡ್ನು.
ಏ ಇನ್ನೇನೈತಿ ಅಲ್ಲೋ, ಈಗ ನಮ್ಮ ಪರಿಸ್ಥಿತಿನೂ ಸರಿ ಇಲ್ಲ. ನಾನ ಇವ್ರ ಮನ್ಯಾಗ ಬಂದ್ ಇದ್ದಾವ. ಆ ಮಾವ ನಾನು ಬೆಳ್ಸಿದಾನ. ಈಗ ಅಂತಾದ್ ಕೂತ ಇಲ್ಲೇ ಕೂತ್ ಮತ್ತ ಮಾವನ ಮಗಳಿಗೆ ಕಣ್ಣು ಹಾಕಿದತ್ ನಿಮ್ಮಂತವ್ರ ನಾಲ್ಕು ಮಂದಿ ಮಾತಾಡ್ಬಾರ್ದು.
ನಾಲ್ಕು ಮಂದಿ ನಾಲ್ಕು ಥರ ಅವ್ರು ಯಾವತ್ತಿದ್ರು ಮಾತಾಡೋರು ಮಾತಾಡ್ಕೊತ ಇರ್ತಾರೋ. ನೀನು ಮಾವನ್ ನೋಡ್ದಂಗೆ ಆಕೈತಿ, ಕಣ್ ಮುಂದಿರ್ತಿ, ಮಗಳ ಕಣ್ ಮುಂದಿರ್ತಾರೋ. ಕಣ ಕಾಕಾಗ ಫುಲ್ ಖುಷಿಯಾಗಿ ಅವ ಫುಲ್ ಇದಿರ್ತಾನ.
ನೀ ಸಣ್ಣಾಗಿರ್ತಂದ ನಂದು ಒಂದು ಮಾತು ಇಲ್ಲ ಅಂದಿಲ್ಲ, ಇದೊಂದು ಮಾತು ನಡೆಸ್ಕೊಡು, ನಂದೆಲ್ಲ ಏನು ಇಷ್ಟು ದಿವ್ಸ ಮಾಡಿದೆಲ್ಲ ಸಾರ್ಥಕ ಆಗಿಬಿಡ್ತೈತಿ.
ಒಪ್ಕೊಂಡ್ ಬಿಡು ದೋಸ್ತ್, ಒಪ್ಕೊಂಡ್ ಬಿಡು.
ಒಪ್ಕೊಂಡ್ ಬಿಡಪ್ಪ, ಒಪ್ಕೊಂಡ್ ಬಿಡು.
ಒಪ್ಕೊಂಡ್ ಬಿಡ, ಎಲ್ಲ ನಮಗೂ ಖುಷಿ ಆಕೈತಿ.
ಪ್ಲೀಸ್ ಇಲ್ಲ ಅನ್ಬೇಡ.
ಆಯ್ತು ಮಾವ, ಸುಳ್ಳ ನಿನ್ ಮನಸ್ಸರ ಯಾಕೆ ನುಸುದ, ಮತ್ ನೀ ಅಂದಂಗ ಆಗ್ಲಿ.
ಒಪ್ಕೊಂಡ್ ನೋಡು.
ನೀವು ಬಂದು ಇದು ಮಾತು ಹೇಳಿರ್ಲಿಕ್ಕ ನಂಗೆ, ನಾನು ಕೇಳತ್ತೀನಿ, ಅವನು ಒಪ್ಪಗುಲಾತಿದ್ದ, ಇದು ಭಾಳ ದೂರ ಹೋತಿತ್ತು. ನೀವು ಬಂದು ನಮಗೆ ದಟ್ಟು ಉಪಕಾರ ಮಾಡ್ರಿ.
ಇರ್ಲಿ ಇರ್ಲಿ ಬಿಡು ಕಾಕ, ಇರ್ಲಿ ಇರ್ಲಿ ಬಿಡು.
ನೀವು ನಾಲ್ಕು ಮಂದಿ ಏನದಿರ್ಲಿ ಸರಿನಾ, ಇದೊಂದು ಒಳ್ಳೆ ಕೆಲಸ ಮಾಡ್ರಿ.
ಆಯ್ತು.
ಎಲ್ ಮದ್ವಿ ಏನ್ ನೇಮಿಸ್ತೀರಿ ನೋಡ್ರಿ, ಅವಾಗ ಫುಲ್ ಜೋರಾಗಿ ಮಣ್ಣು ಮದ್ವಿ.
ಇಲ್ಲ ನಿಮ್ಮ ನಾಲ್ಕು ಜನರನ್ನ ಬಾದತ ಹೇಳಿ ತಿಳ್ಕೊಂಡಿನಿ, ಆದ್ರೆ ಇದೊಂದು ಪುಣ್ಯದಗದ ಮಾಡ್ರಿ ನೀವು.
ಇಲ್ಲ
ನಿಮ್ಮ ದೋಸ್ತಿದ ಎಷ್ಟು ಗಟ್ಟಿ ಐತಿ ಅನ್ನೋದು ತೋರಿಸ್ಕೊಡ್ರಿ. ಒಂದು ಒಳ್ಳೆ ಕೆಲಸ ಮಾಡಿರಿ, ಜೀವನದಾಗ ನೀವು ಭಾಳ ಸಂತೋಷದಿಂದ ಇರ್ತೀರಿ. ಭಾಳ ಒಳ್ಳೆ ಕೆಲಸ ಮಾಡಿರಿ ಇದೊಂದು.
ಮದ್ವೆ ಒಂದ್ ನಿಮಿಷ ಹೇಳ ಕಾಕ, ಆಗಾವ್ ಬರ್ತಾವ ದೋಸ್ತ,
ಏ
ಆಗಾವ್
ಎಲ್ಲ ಕೆಲಸ ನಾವು ಮಾಡಿ
ಏನು
ಎಂಟ ಫುಲ್ ಫುಲ್ ಭರ್ಜರಿ ಮಣ್ಣು ಮದ್ವಿ.
ಬಿಡ್ತಾವ, ಓಡಾಡಿ ಫುಲ್ ಭರ್ಜರಿ ಮಾಡಿಬಿಡ್ನು, ದಾಮ್ ಧೂಮ್ ಅನ್ನೋಂಗ್ ಮಾಡಿಬಿಡ್ನು.
ಏ ಜೋರ್ಲೆ ಮಾಡಿ ನೋಡು, ಒಟ್ಟ ಜೋರ್ಲೆ ಮಾಡಿ ನೋಡು.
ಹೋಗಿ ಬರ್ತೀರಿ.
ಕಾಕ ಹೋಯ್ ಬರ್ತೋ.
ನಡಿ ಮಾವ.
ದೇವ್ರ, ಯಾವ ಕಷ್ಟ ಬರಲ್ದ ನನ್ನ ಹಾದಿ ಎಲ್ಲ ಅನುಕೂಲ ಮಾಡಿಕೊಟ್ಟು ಇಷ್ಟು ಸಸಾರವಾಗಿ ನನ್ನ ಹಳೆ ಒಪ್ಕೋತಾನ ಅನ್ನೋದು ನಂಗೆ ಗುರ್ತಿಲಾಗಿತ್ತು. ಎಲ್ಲಿ ಅವ ಎಲ್ಲಿ ಬ್ಯಾರೆ ಏನು ಮನುಷ್ಯನಾಗ ಇಟ್ಕೊಂಡು ನಾನು ಅನ್ಕೊಂಡಿನಿ. ಎಲ್ಲ ಹಾದಿ ಸುಗಮ ಮಾಡಿಕೊಟ್ಟು ದೇವ್ರ, ನಿನಗೆ ಕೋಟಿ ಕೋಟಿ ಧನ್ಯವಾದ.